ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಎಲ್ಲರೂ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ರ ಅಂತ ಅಂದ್ಕೊಂಡು ಬ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇದು ಬಂದು ಸೋಮವಾರದ ಬ್ಲಾಗ್ ಆಗಿದೆ ಬೆಳ ಎದ್ದು ಬಿಟ್ಟು ಇವತ್ತು ಕಸ ಗುಡಿಸ್ತಾ ಇದ್ದೀನಿ ಮುಂಚೆ ಎಲ್ಲ ಅಂದಿದ್ರೆ ಫಸ್ಟು ತಿಂಡಿ ಮಾಡಿಬಿಟ್ಟು ಆಮೇಲೆ ಮನೆ ಕಸ ಗುಡ್ಸಿವೆ ಆದರೆ ಇವತ್ತು ಸ್ವಲ್ಪ ಪುನೀದು ಪ್ರಾಜೆಕ್ಟ್ ವರ್ಕೆಲ್ಲ ಇತ್ತಂತೆ ಏನೋ ಸ್ಕ್ರಿಪ್ಟ್ ಇದೆ ಮಾಡಿಕೊಡು ಅಂತ ಅಂದ ಸ್ಕ್ರಿಪ್ಟಿಗೆ ನೋಡಿ ಭಾನುವಾರ ರಜೆ ಇರುತ್ತೆ ಸುಮ್ಮನೆ ಇರ್ತಾನೆ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಈ ಥರ ಮಾಡ್ತಾನೆ ಯಾವಾಗಲೂ ಇದೇ ಒಂದು ಬೇಜಾರು ಬೈಕೊಂಡು ಅವತ್ತಾಗಿ ಏನೋ ಅವತ್ತಾಗಿ ಮಾಡಿಕೊಟ್ಟೆ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ಬಿಟ್ಟು ಎಲ್ತಿ ಫುಡ್ದಂತೆ ಸ್ವಲ್ಪ ಕಿರೀಟ ಥರ ಎಲ್ಲ ಮಾಡಬೇಕಿತ್ತಂತೆ ಲೀಡರ್ ಥರದ್ದು ಆ ಥರದ್ದೆಲ್ಲನೂ ಎಲ್ತಿ ಫುಡ್ಡು ಜಂಕ್ ಫುಡ್ದು ಸ್ಕ್ರಿಪ್ಟ್ ಇತ್ತಂತೆ ಆ ಸ್ಕೂಲಲ್ಲಿ ಯಾರು ಡೈಲಿ ಒಬ್ಬೊಬ್ಬರಿಗೆ ಆ ಥರದ್ದೊಂದು ಏನಾದರೂ ಸರಿ ಮಕ್ಕಳಿಗೆ ತಿಳಿ ತಿಳಿಸಿ ಹೇಳೋ ಅಂಥದ್ದೊಂದು ಸ್ಕ್ರಿಪ್ಟನ್ನ ಒಂದೊಂದು ಸೆಕ್ಷನಲ್ಲಿ ಒಂದೊಂದು ಸ್ಟ್ಯಾಂಡರ್ಡಲ್ಲಿ ಮಾಡಿಸ್ತಾರಂತೆ ಇವನಿಗೆ ಬಂದುಬಿಟ್ಟು ಒಂದು ಎಲ್ತಿ ಫುಡ್ಡು ಜಂಕ್ ಫುಡ್ದು ಸ್ಕಿಟ್ಟಿತ್ತಂತೆ ಇತ್ತಂತೆ ಇದೆಲ್ಲ ಬೆಳಿಗ್ಗೆ ಎದ್ದೆ ಮಾಡಿ ಎಲ್ಲನೂ ಬರ್ಕೊಟ್ಟೆ ಇದು ನಮ್ಮ ಮುಗ್ಸಿ ತಿಂಡಿ ಪಲಾವ್ ಮಾಡಿದ್ದೆ ಪಲಾವ್ ಹಾಕಿಟ್ಟಿದ್ದೀನಿ ಬಾಕ್ಸಿಗೆ ಅದ್ರ ಜೊತೆಗೆ ಹಪ್ಳಿಬ್ಬರು ತಿಂದಿದ್ದಾರೆ ಅಪ್ಪನಿಗೆ ತೈಪು ತರಬೇಕು ಒಂದೆಲ್ಲಾ ಸೋಪು ನಾನು ತೋರ್ತಾಕಿದ್ದೆನಲ್ಲ ಅಲ್ಲಿ ತೋರ್ತಾತ್ರೇ ಇತ್ತು ಅದಕ್ಕೆ ಕಿತ್ತುಬಿನ್ ಪಾಟಿಗೂ ಹಾಕಿದಿನ ಅಮ್ಮ ವಾಣಿ ಸೋಪು ಬರೀ ದಿನಕ್ಕೆ ಕಲಂಕಂತಾಳೆ ಕಲಸಕ್ಕೆ ಜೊತೆ ಕೊಡಬೇಕು ಈಗ ಅಮ್ಮ ಆಗ್ಲೂ ಸ್ವಲ್ಪ ಆ ಕೈ ತೋರ್ಕ अरे बढ़िया बर्थडे के दिन बड़ी बड़ बड़ तो बॉडी बड़ा करना बटन हो जाता तो को, को, ना ना तो पूरा था और मेरे ने आकी तीन सर कोई थोड़ी कोई कोई कड़ी आगे चलो आ तो आ एक आके ओके ओके माय सर बेंडिंग साड़ी मैं कौन बोलती हूं आज डे स्क्रिप्ट नाउ आई वुड लाइक टू इनवाइट माय फ्रेंड गौतमी टू प्लीज न्यूज़ पे तो గైన్ ద్రీట్ జర్నల్ అండ్ ద ఫైనాన్షియల్ టైమ్స్ టుడేజ్ నేషనల్ డే ఇండియా సెలిబ్రేట్ నేషనల్ స్టేట్ డే ట్వంటీ ప్రైమ్ మినిస్టర్ మోదీ And space sector reforms. Today's state news: Brian Day paintings, organs, Bows donated in Mangalore. Today's sports news: The live coverage of sports as a television program on radio and other broadcasting media. Thank you all. Thank you. Thank you, Gautami. Now I would like to invite my friend Pratana to share thought of the day. గుడ్ మార్నింగ్ ఎవరి వన్ మైసెల్స్ ఐఎమ్ స్టడింగ్ ఇన్ గ్రేట్ సిక్స్ ఫార్ దే అల్ ఎఫోట్స్ టుమోరొ రిట్ ఎఫర్ట్స్ టుగ్ విన్ టుమారో థ్యాంక్ యూ ప్రార్థనా నవ్ ఐ వుడ్ లైక్ టు మై ఫ్రెండ్ టు మినిట్ యూ ಈ ಕೈ ಕರ್ನಾಟಕದ ಆಸ್ತಿ ಈ ಐದು ಬೆಳ್ಳು ಕನ್ನಡಿಗರ ಶಕ್ತಿ ಮುಷ್ಟಿ ಮಾಡೋಡಿದ್ರೆ ವ್ಯಕ್ತಿ ಎದ್ ಬಂದಿಗೆ ಹೋದ ಚರಿತ್ರದಲ್ಲಿ ಸಾಧ್ಯ ಇಲ್ಲ ನಾನ್ ಬರೋ ಮಾತ್ರ ಬೇರೆಯವ್ರವ ನಾನ್ ಬಂದೆ ನಂದೇ ಅವ ಸಿಂಪಲ್ ಆಗಿ ಸೀರಿಯಸ್ ಆಗಿದ್ರ ಈ ಸೀರಿಯಸ್ ಆಗಿ ಹೊಡೆದ್ರೆ ಸೀರಸ್ ಅಮ್ಮ ಕೈ ಹೊಡಿತಾರೆ ಅಪ್ಪ ಬೆನ್ ಮೇಸ್ರು ತಲೆ ಹೊಡಿತಾರೆ ಮೇಡಮ್ ಕಾ ಹೊಡಿತಾರೆ ಅಶೋಕ ಎದ್ದೆಗೆ ಹೊಡೆಯೋದು గౌడ నౌ మై ఫ్రెండ్స్ ఆర్ గోయింగ్ టూ పర్ఫార్మ్ అబౌట్ అది ఫుడ్ అండ్ హెల్ది ఫుడ్ Food. Eat junk food, no healthy food Eat healthy food, no junk food Eat junk food, no healthy food Eat healthy food, no junk food Eat Stop food. it! i really confused now What do I do? What do I do? What do I do? Well, let's challenge Come okay. I accept this challenge I also accept this challenge Okay, bring it bro We eat healthy food. My, ma my mom is so happy. You know, uh, eat only healthy food. Uh, Every day eat uh, healthy food. Don't eat junk food. Eat vitamins and minerals. Uh, eat healthy. Daily exercise. Um, take shower regularly. Be, uh, eat healthy. Be healthy. ನೋಡು ಕಾಲ್ ಮಾಡ್ಕೊಂಡ್ರದ ಹೆಂಗೆ ಮಾಡ್ಕೊಂಡ ನೋಡಿ ಒಂದು ನಿಮಿಷ ಅಲ್ಲಿ ಚೇರ್ ಮೇಲೆ ನಿಂತ್ಕೊಂಬಿಟ್ಟು ಕೆಳಗಡೆ ಗಂಟೆಗಳವೆ ಇಲ್ಲಿ ಬಾಕ್ಲವು ಅದನ್ನು ಕೇಳಿಕ್ಕೆ ಹಾಕೊಂಡು ಬಿತ್ತ ಆ ಗಂಟೆ ಮಕ್ಕೆ ಕಾಲು ಹಾಕಿದ್ದಲ್ಲ ಈ ಥರ ಆಗಿದೆ ಹಾಗೆ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡಿದ್ದೆ ಅದ್ರ ಜೊತೆಗೆ ಹಪ್ಪಳ ಬೇಯಿಸಿದ್ದೆ ಪಾಪನ ನಾನು ಊಟ ಮಾಡ್ದು ಅವನು ಟಿ ವಿ ಒಳಕ್ಕೆ ಮುಳುಗ್ಬಿದ್ದ ಊಟ ಮಾಡಿಸಿದ್ದೆ ಹಾಗೆ ನಾಳೆ ಗೌರಿ ಹಬ್ಬ ಇರೋದ್ರಿಂದ ದೇವ್ರ ಸಮಾನವನ್ನು ತೊಳೆದು ನೀರು ಬಿಟ್ಟಿದ್ರು ನೀರನ್ನು ನೀವು ಹಿಡಿದ್ಬಿಟ್ಟು ಬಟ್ಟೆ ಎಲ್ಲ ಒಣ ಹಾಕ್ಬಿಟ್ಟೆ ಅದೊಂದು ಕೆಲಸ ಆಗಿಬಿಟ್ರೆ ಎಷ್ಟೋ ಅಷ್ಟು ಕೆಲಸನೇ ಕಮ್ಮಿ ಆದಂಗೆ ಏನಿವತ್ತು ಒತ್ತಿನ ತಗೋತಿದೆಯಲ್ಲ ಯಾವ್ದು ಹಾಂ ತಲೆನೋವು ಬಂದು ಹೋಮ್ವರ್ಕ್ ಬರೀತಿದ್ಯಾ ಅಂದರೆ ಗ್ರೇಟ್ ಒಬ್ರು ನಿನು ಹಾಗೆ ಸ್ವಲ್ಪ ಆಗಿತ್ತು ಹಾಗೆ ಸ್ವಲ್ಪ ಹಸಿಟ್ಕೊಂಡು ಇಸ್ಕೊಂಡು ಇದಾಯಿತು ಹಾಗೆ ನೋಡಿ ಹುತ್ತಿ ಒಂದು ಸಾವಿರ ರೂಪಾಯಿ ದುಡ್ಡು ಹುತ್ತಿ ಒಂದು ಸಾವಿರ ರೂಪಾಯಿ ದುಡ್ಡು ಬೇಕು ನಮ್ಮ ಮನೆಯವರು ಉಕ್ಕಿ ಹೊಡೆದು ಮೂರ್ನಾಲ್ಕು ದಿನ ಆಗಿತ್ತಂತೆ ಯಾರು ದುಡ್ಡು ಕೊ ಅವ್ರು ಯಾರೋ ಕಣೆ ದುಡ್ಡು ಕೊಟ್ಟೋಗಿರಲ್ಲ ಅಂತ ಅಂದ್ಬಿಟ್ಟು ಬಂದು ದುಡ್ಡು ಕೊಟ್ಟು ಹೋದ್ರು ಹಸಿಟ್ಟು ಒಂದಿಸ್ತಿದ್ನಲ್ಲ ಅಲ್ಲೇ ಇಸ್ಕೊಂಡೆ ನೋಡಿರಿ ನನ್ನ ಮಗ ಚಿಕ್ಕನಿದ್ದನು ಸಣ್ಣ ಪುಟ್ಟ ರೇಟ್ ಆಗ್ರಲ್ಲ ಆಡೋದಿಲ್ಲ ಇದು ಸ್ವಲ್ಪ ಎರಡು ಬೆಳ್ಳು ಮಧ್ಯಾಹ್ನ ಕೂಲಿ ಕೆಂಟಿತ್ತು ಚೆನ್ನಾಗಿ ಬೆಳ್ಳು ಸ್ವಲ್ಪ ಸ್ಟಿಚ್ ಆಗತ್ತೆ ಕುಳಿ ಕೆಂಪ್ಟಿದೆ ಆದ ತಕ್ಷಣ ಬ್ಲಡ್ ಬಂದು ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಫಸ್ಟ್ನ ಹಾಕ್ಬಿಟ್ಟೆ ಅದರಿಂದ ಸ್ವಲ್ಪ ಬ್ಲಡ್ ನಿಂತ್ಕತ್ತು ನನಗೆ ತುಂಬ ಎದುರಿಕೋಗೋಯಿತು ನನಗೊಂದು ಬ್ಲಡ್ ಕಂಡ್ರೆ ಅಲ್ಲೇ ತಲೆಸಿಟ್ಕೊಂಡು ಬಿಡುತ್ತೆ ನಾನು ನಿಜ ಅಲ್ಲಿ ಅವನಿಗೆ ಯಾವ ಥರ ಅಂದರೆ ತಕ್ಷಣಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಸೊ ಮನೆಗಿದ್ನಲ್ಲ ಬ್ಯಾಂಡೇಜ್ ಬಿಚ್ಚೋಗಿತ್ತು ಬ್ಯಾಂಡೇಜ್ ಕಟ್ತೆ ಹಾಗೆ ಸ್ವಲ್ಪ ಬಟ್ಟೆನೂ ತೊಡೆದಕಿದ್ದು ಒಣಗಿದ್ದು ಅವೆಲ್ಲನೂ ಬಟ್ಟೆ ಎಲ್ಲನೂ ಓಲ್ಡ್ ಮಾಡಿ ಇಡ್ತಾ ಇದ್ದೆ ಅಲ್ಲಿ ದೊಡ್ಡನೂ ಟ್ಯೂಷನ್ಗೆ ಹೋಗಿ ಟೈಮ್ ಆಯಿತು ಅಂದ್ಬಿಟ್ಟು ಅವನು ಬ್ಯಾಗೆಲ್ಲನು ರೆಡಿ ಮಾಡ್ಕೊತಾ ಇದ್ದ ನಮ್ಮ ಮನೆ ಬಂದು ಟ್ಯೂಷನಿಗೆ ಕರ್ಕೊಂಡೋದ್ರು ಸೊ ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬಿಡಿ